ಓಕೆ, ಗುಡ್ ಮಾರ್ನಿಂಗ್ ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾವು ತುಂಬ ಚೆನ್ನಾಗಿದ್ದೀನಿ. ರೊಟ್ಟಿ ಮಾಡ್ತಾಯಿದ್ದೀನಿ, ರಾಗಿ ರೊಟ್ಟಿ. ನಮಗೆ ದೋಸೆ ಮಾಡ್ಕೊಂಡಿದ್ವಿ, ತರಕಾರಿ ಗೊಜ್ಜು ಮತ್ತು ದೋಸೆ ಮಾಡಿದ್ವಿ. ಅಮ್ಮ ಬೇಡ, ಹುಷಾರಿರ್ಲಿಲ್ವಲ್ಲ, ರಾಗಿ ರೊಟ್ಟಿ ಹಾಕ್ಕೊಡು ಅಂತ ಅಂದರು. ಸೊ ಹಂಗಾಗಿ ರಾಗಿ ರೊಟ್ಟಿ ಹಾಕ್ಕೊಡ್ತಿದ್ದೀನಿ. ಈಗ ಅಮ್ಮದಿರಿಗೆ ಮಾಡ್ಕೊಡೋದು ಏನು ಕಷ್ಟ ಏನಿಲ್ಲ, ಹೋಗಮ್ಮ ಯಾರು ಮಾಡ್ತಾರೆ ತಿನ್ನು ಅನ್ಬೋದು. ನಮಗೆ ಚಿಕ್ಕ ವಯಸ್ಸಲ್ಲಿದ್ದಾಗ ನಾವು ಆಡಿ ಬೆಳೆಸಿ ಎಲ್ಲ ಕೆಲಸನೂ ಮಾಡಿ ನಮ್ಗೆ ಕೇಳಿದ್ದೆಲ್ಲ ಮಾಡಿಕೊಟ್ಟಿರ್ತಾರೆ. ಸೊ ಹಂಗಾಗಿ ನಾವು ಅಮ್ಮನಿಗೆ ಮಾಡಿಕೊಡೋದ್ರಲ್ಲಿ ತಪ್ಪೇನೂ ಇಲ್ಲ ಅಂತ ಅನ್ಕೋತೀನಿ. ಅವ್ರಿಗೆ ಹುಷಾರಿಲ್ಲದೆ ಇದ್ದಾಗ, ಅವ್ರ ಕೈಲಿ ಆಗಲ್ಲ ಅಂದಾಗ ಮಕ್ಕಳಾಗಿದ್ದರು ನಾವು ಅದನ್ನು ಅರ್ಥ ಮಾಡಿಕೊಂಡು ಅವ್ರಿಗೆ ಏನು ಬೇಕು ಏನು ಬೇಡ ಅಂತ ಮಾಡಿಕೊಟ್ರೆ ಅವ್ರಿಗೂ ಖುಷಿ ಆಗುತ್ತೆ ಅಲ್ವಾ. ನಾವೇ ದೋಸೆ ಮಾಡಿದ್ದೆ ನಮ್ಮಮ್ಮಗೆ ಎರಡೆರಡು ತಿಂಡಿ ಅಂತ ನನಗೇನು ಬೇಜಾರೇ ಇಲ್ಲಪ್ಪ. ನಮ್ಮಮ್ಮ ಚೆನ್ನಾಗಿದ್ದರೆ ಹೆಲ್ದಿಯಾಗಿ ಅಷ್ಟೇ ಸಾಕು, ಬೇಗ ಹುಷಾರಾಗಲಿ ಅಂತ ದೇವ್ರ ಹತ್ರ ಕೇಳ್ಕೊತೀನಿ. ಹೆಲ್ತ್ ಇಶ್ಯೂ ಆಗಿತ್ತು ಅಷ್ಟೇ ಅವರಿಗೆ, ಚಳಿ ಜ್ವರ ಎಲ್ಲ ಫುಲ್ಲು ತಲೆನೋವು ಅದು ಇದು ಅಂತ. ಬಟ್ ತುಂಬ ವೀಕ್ ಆಗಿದ್ದಾರಲ್ಲ, ಸೊ ಹಂಗಾಗಿ ಸುಸ್ತು. ಹಾಗಾಗಿ ನಮ್ಮಮ್ಮ ರಾಗಿ ರೊಟ್ಟಿ ಬೇಕು ಅಂದರು, ರಾಗಿ ರೊಟ್ಟಿ ಮಾಡಿಕೊಟ್ಟೆ. ಆವಾಗೆಲ್ಲ ನಮಗೆ ಕೇಳಿ ತಿಂಡಿ ಮಾಡಿಕೊಟ್ಟಿರ್ತಾರೆ. ಸೊ ಹಂಗಾಗಿ ಇವಾಗ ಅವ್ರು ಕೇಳಿದ್ದು ನಾವು ಮಾಡ್ಕೊಡೋಣ, ತಪ್ಪೇನಿಲ್ಲ. ನಿಮ್ಮ ಮನೆಗಳಲ್ಲೂ ನೀವು ಅದೇ ಥರ ಮಾಡಿ ಗೈಸ್, ಬೇಜಾರು ಮಾಡ್ಕೋಬೇಡಿ.
ಓಕೆ ಗೈಸ್, ಹಸಿಗೆ ಅಲ್ಲ ಹಸಿಗೆಲ್ಲ ಕರಿಗೆ ಇದು ಬಾನಿ ಕೊಟ್ಬಿಟ್ಟು ಕಸ ಗುಡ್ಸ್ಕೊಬರೋಣ ಅಂತ ಹೋಗ್ತಾ ಇದ್ದೀನಿ. ಅಲ್ಲಿಂದ ಕಸ ಗುಡ್ಸ್ಕೊಬಂದು ಇಲ್ಲಿ ನೋಡಿ, ನಮ್ಮ ಅಪ್ಪ ಎಲ್ಲ ಜೋಳ ಎಲ್ಲ ಕಟ್ ಮಾಡಾಕಿದ್ದೆ. ಇದು ಕರಿಗೆ, ಅದು ಹಸಿಗೆ, ಇದು ಸಂಜೆ ಹಸಿಗೆ ಅಂತ. ಸೊ ಹಂಗಾಗಿ ಹೋಯ್ತಾ ಇದ್ದೀನಿ ಕೊಟ್ಟಿಗೆ ತಕ್ಕಿ. ನೋಡಿ ಇಲ್ಲಿ ಬಾನಿ ನಮ್ಮ ಕರಿಗೆ ಹಿಂಡಿ ಬೋಸ ಹಾಕಿರೋದು. ಅಪ್ಪ ಸಾಕಾಗೋಯ್ತು ಗೈಸ್. ಇಲ್ಲಿಂದ ನೋಡಿ ಅಲ್ಲಿಂದ ಫುಲ್ ರೋಡ್ ಗುಡ್ಸಿದ್ದೀನಿ ಗೈಸ್. ಬೆಳಗ್ಗೆ ವೀಡಿಯೋ ಮಾಡೋಕ್ಕಾಗಲಿಲ್ಲ, ವೀಡಿಯೋ ಮಾಡೋಕ್ಕೆ ಸುಸ್ತಾಯ್ತೈತೆ. ಯಾಕೆ ಅಂತ ಅಂದರೆ ಕೆಲಸ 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 ಕೆಲಸ. ಯಾಕೆ ನಮಗೆ ಹುಷಾರಿಲ್ಲ, ಸೊ ಹಂಗಾಗಿ ನೋಡಿ ಇಲ್ಲಿ ಪುಟಾಣಿ ragole ಬಿಟ್ಟವ್ರೆ, ಚೆನ್ನಾಗಿ ಬಿಟ್ಟವ್ರೆ. ಹ್ಞೂ ಬಂತು ನಮ್ಮ ಕೊಟ್ಟಿಗೆ. ಇಲ್ಲಿ ನೋಡಿ ಎಷ್ಟೊಂದು ಯಾವ ಥರ ಇದೆ ಅಂತ ಸಗಣಿ. ನಮ್ಮ ಅಪ್ಪ ಎತ್ತಾಕಿರ್ತಾರೆ ಬೆಳಗ್ಗೆ. ಓ ಏನ್ಲ ಹಿಂಗೆ ಮಾಡ್ಕೊಂಡಿದ್ಯಾ? ಹಾಂ, ಎಲ್ಲಿಗೆ ಇಡ್ಲಿ ಬಕೀಟ? ಹೆಂಗೆ ಕುಡಿತೀಯಾ? ಅಯ್ಯೋ ಇರೋ ಇರೇ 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 ಬಂದೆ ಇರೇ ಕುಡಿ. ಜಲಕ್ಕೆ ಬೇಡ ಹತ್ರದಲ್ಲಿ. ಹ್ಞೂ ಕುಡಿ ಇವಾಗ. ನೋಡಿ ಗೈಸ್ ಹೆಂಗೆ ಮಾಡ್ಕೊಂಡೈತೆ ಕರ ನಮ್ಮದು. ಹೆಂಗೆ ಸಗಣಿ ಎತ್ತಾಕ್ಲಿ ಕೊಡ್ಕೆನ, ಹೆಂಗೆ ಕಸ ಗುಡಿಸ್ಲಿ ನಾನು? ನಂಗೆ ಇದು ನೋಡಿದ್ರೇ ತಲೆಗಿರ್ರಂತ ಇದೆ ಗೈಸ್. ಈಗಲೇ ಅರ್ಧ ಸುಸ್ತಾಗೋಯ್ತು ನನಗೆ. ಅಲ್ಲಿ ನೋಡಿ ಅಲ್ಲಲ್ಲೇ ಕಸ ಹಾಕೊಂಡು ಸಗಣಿ ಎಲ್ಲ ಹಾಕೊಂಡು ತುಣ್ಕೊಂಡು ಹೆಂಗೆ ಮಾಡ್ಕೊಬಿಟ್ಟೈತೆ. ಆದರೂ ವಿಧಿ ಇಲ್ಲ, ಅಮ್ಮಗೆ ಹುಷಾರಿಲ್ಲ. ಒಂದು ವಾರದಿಂದಲೇ ಎಲ್ಲ ಕೆಲಸ ನಾನೇ ಮಾಡ್ತಿರೋದು. ಇವಾಗ ಇದನ್ನೆಲ್ಲ ಕ್ಲೀನ್ ಮಾಡೋಣ ಬನ್ನಿ. ಅಯ್ಯಪ್ಪ ನಂಗೆ ಈಗಲೇ ಸುಸ್ತಾಗಿದೆ ಇದೆ ಗೈಸ್. ನಾನು ಇಷ್ಟೊಂದು ಕೆಲಸ ಮಾಡ್ತಿರ್ಲಿಲ್ಲ, ಬಟ್ ಮಾಡ್ತೀನಿ, ಆ ಥರ ಪ್ರಾಬ್ಲಮ್ ಇಲ್ಲ. ಒಂದು ವಾರದಿಂದ ಮಾಡ್ತಾಯಿದ್ದೀನಿ. ಓಕೆ, ಕೆಲಸ ಮಾಡ್ತೀನಿ, ಹೋಗಿ ಸ್ನಾನ ಮಾಡಿ ಮಲ್ಕೋಬೇಕು. ಓ ಮಲ್ಕೊಳಕ್ಕಾಗಲ್ಲ ಗೈಸ್, ಇನ್ನೂ ಶಾಪಿಂಗ್ ಎಲ್ಲ ಇದೆ. ಸಿಟಿಗೆ ಇವತ್ತು ಎಲ್ಲೆಲ್ಲ ಹೋಗ್ತೀನಿ, ಏನೇನು ದಿನಸಿ ಐಟಮ್ ಎಲ್ಲ ತರಬೇಕು ಅದೆಲ್ಲ ಹೋಗ್ಬಿಟ್ಟು ತಗೊಬಿಟ್ಟು ಬರೋಣ. ನಿಮಗೂ ತೋರಿಸ್ತೀನಿ ಏನೇನು ಮಾಡ್ತೀನಿ ಅಂತ. ಸದ್ಯಕ್ಕೆ ಎಷ್ಟು ಎಲ್ಲ ಕಡೆ ಸಗಣಿ ಇದೆ. ಸದ್ಯಕ್ಕೆ ಕೊಡಕೆ ಕಸ ಗುಡ್ಸೋಣ ಬನ್ನಿ. ಅದು ಕುಡಿಯೋ ಹೊತ್ತಿಗೆ ಆ ಕಡೆ ಸ್ವಲ್ಪ ಅದನ್ನು ಕ್ಲೀನ್ ಮಾಡ್ಕೋಬೇಕು ಗೈಸ್, ಇಲ್ಲ ಅಂದರೆ ಅವಳು ಜಾಗನೇ ಬಿಡಲ್ಲ. ಅದು ಕುಡಿಯೋದಕ್ಕಿದೆಲ್ಲ ಸಗಣಿದೆಲ್ಲ ಕ್ಲೀನ್ ಮಾಡ್ಕೋತೀನಿ. ಓಕೆ ಬನ್ನಿ ಕ್ಲೀನ್ ಮಾಡ್ಕೊಳ್ಳೋಣ. ಹಾಂ ವೀಡಿಯೋ ಮಾಡ್ತಿದ್ಯಾ, ಫೋಟೋ ತೆಗಿತಿದ್ಯಾ?
ಹ್ಞೂ ದೀದಿ ಮತ್ತೆ ದೀದಿ
ನೋಡಿ ಕಸ ಎಲ್ಲ ಹಾಕ್ಬಿಟ್ಟು ಬಂದೆ ಗಾಯ್ಸ್. ಅಲ್ಲಿ ಬಿಡು, ಕ್ಯಾಮ್ರಾ ಮುಚ್ಕೊಂಡಿದ್ಯಲ್ಲ ಕೈಯಲ್ಲಿ. ಹಾಂ ನೋಡಿ ಗಾಯ್ಸ್, ಕಸ ಎಲ್ಲ ಹಾಕ್ಬಿಟ್ಟು ಬಂದಿಲ್ಲಿ. ವಿಡಿಯೋ ಸ್ಟಾರ್ಟ್ ಮಾಡಿದ್ದೀನಿ ನೋಡ್ತೀನಿ. ಹ್ಞೂ ತೋರ್ಸು, ಬೆಳ್ ತೆಗಿ ಬೆಳ್. ಹಾಂ ನೋಡಿ ಗಾಯ್ಸ್, ಕಸ ಎಲ್ಲ ಹಾಕ್ಬಿಟ್ಟು ಬಂದೆ, ಕೊಟ್ಟಿಗೆ ಕಸ ಎಲ್ಲ ಆಯಿತು. ಇವಾಗ ಇಟ್ಬಿಟ್ಟು ಬರ್ತೀನಿ, ಸುಸ್ತಾಗೋಯ್ತಲ್ವ ಮದ್ದು? ಓಕೆ ಬಂದು ಕೈಕಾಲು ತಕ್ಕೊಂಡು ಸಿಟಿಗೆ ಓಡಬೇಕಲ್ವ ನಾವು? ಓಕೆ ನನ್ನ ಮಗಳು ವೀಡಿಯೋ ಮಾಡ್ತಾಳೆ ಗೈಸ್, ಇಟ್ಬಿಟ್ಟು ಬರ್ತೀನಿ. ಓಕೆ ನಮ್ಮ ಬೇಡ.
ಕೊಳಕೆ ಎಲ್ಲ
ಹಾಂ ಹೇಳು ಮುದ್ದು, ಇನ್ಸ್ಟ್ರಕ್ಷನ್ ಕೊಡು ಎಲ್ಲ ಕ್ಲೀನಾಗಿ.
ನೋಡಿದ ಮುಂಚಿನಕಾಯಿಗೆ
ಹಾಂ ಹೇಳು.
ನೋಡಿ
ನೀವು ಕೈ ತೆಗೀರಿ ಗೈಸ್. ನನ್ನ ಮಗಳು ನೋಡಿ ಗೈಸ್ ಹುಲ್ ತಿಂತೈತೆ ಅಂತ. ಕಟ್ಗೆ ಕಸೆಲ್ಲ ನೀಟಾಗಿ ಗುಡ್ಸಿದ್ದೀನ ಮಗಳೇ?
ನೋಡಿ ನೀಟಾಗಿ ಸುತ್ತಿದ್ದೀವಿ.
ಗುಡ್ಸಿದ್ದೀವಿ. ನಡೀರಿ ಗೈಸ್, ನಡಿಯಪ್ಪ. ಫಸ್ಟ್ ಈಗ ಹೋಗಿ. ಹಾಂ
ಪಪ್ಪ ಬನ್ನಿ.
ಏ ಏನು ಫಸ್ಟು ಪಪ್ಪ ಏನು ಮಾಡ್ತೈತಿ ಅಂತ ತೋರಿಸ್ತೀರಾ?
ಹ್ಞೂ ನೀನು ಬನ್ನಿ
ಓಕೆ ನಡೀರಪ್ಪ. ಓಡ್ ಬನ್ನಿ ಓಡ್ ಬನ್ನಿ ಓಡ್ ಬನ್ನಿ, ಓಡ್ ಬಂದೆ ಓಡ್ ಬಂದೆ ಓಡ್ ಬಂದೆ ಓಡ್ ಬಂದೆ. ಸ್ಲೋಲಿ ಸ್ಲೋಲಿ ಸ್ಲೋಲಿ.
ಬನ್ನಿ
ಹ್ಞೂ ಬನ್ನಿ ಓಡ್ ಬನ್ನಿ ಗೈಸ್ ಅಂತೆ. ಹಾಂ ನಡಿ ಪಪ್ಪ ಏನು ಮಾಡ್ತೈತಿ ಇಂಟ್ರಡಕ್ಷನ್ ಕೊಡು. ಏನು ಮನೆ ಕ್ಲೀನ್ ಮಾಡಿಲ್ಲ, ಇನ್ನು ಮನೆ ಕ್ಲೀನ್ ಮಾಡಬೇಕು.
ಬನ್ನಿ.
ಪಪ್ಪಂದು ನೋಡಿ ಗೈಸ್, ಪಪ್ಪ ಟಿ ವಿ ನೋಡ್ತಾ ಇದ್ದಂತೆ. ಆಮೇಲೆ ಈಗ ನೆಕ್ಸ್ಟ್ ಏನು ಮಾಡಬೇಕು ಗೈಸ್?
ಆಮೇಲೆ
ಹಾಂ ಸಿಟಿಗೆ ಹೋಗ್ಬೇಕು ಗೈಸ್. ಆಮೇಲೆ
ಅಮ್ಮ ಊಟ ಮಾಡ್ಬೇಕು.
ಊಟ ಮಾಡಬೇಕು ಗೈಸ್. ಆಮೇಲೆ
ಊಟ ಮಾಡತ್ತದ ದೋಸೆ ತಿನ್ಬಿದ.
ಊಟ ಮಾಡಾಯ್ತು ಗೈಸ್, ದೋಸೆ ತಿಂದ್ವಿ ಗೈಸ್. ಏಕೆ ಊಟ ಮಾತಾಡ್ತಾವಳೆ ಗೈಸ್.
ಬಾಯ್ ದಾಶ್ ಮಾಡಿ.
ಬಾಯ್ ಗೈಸ್, ಸಬ್ಸ್ಕ್ರೈಬ್ ಮಾಡಿ. ಬಾಯ್ ಗೈಸ್, ಸಬ್ಸ್ಕ್ರೈಬ್ ಮಾಡಿ ಅಂತೆ. Thank you madam, ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳಿದ್ದಕ್ಕೆ. ಓಕೆ
ಅಲ್ಲೇ ಮಾಡಿ.
ಹಂಗೆ ಅವು ಹಂಗೆ ಶೇರ್ ಮಾಡಿ. ಓಕೆ ಆಮೇಲೆ ನೆಕ್ಸ್ಟು
ಬಾಯ್.
ಬಾಯ್, ನೆಕ್ಸ್ಟ್ ಸಿಗೋಣ
ನೆಕ್ಸ್ಟ್.
ಗೈಸ್. ಸ್ಮಾರ್ಟ್ ಬಜಾರಿಗೆ ಬಂದಿದ್ದೀವಿ, ದಿನಸಿ ಐಟಮ್ ತಗೊಂಡು ಹೋಗೋಣ ಮನೆಗೆ ಅಂತ. ಅಲ್ಲಿ ನೋಡಿ ನೋಡ್ತಾ ಇದ್ದಾರೆ. ಈ ಕಡೆ ಫ್ರೂಟ್ಸ್ ಅಂದರೆ ಇಲ್ಲೆಲ್ಲ ಹೆಂಗೆ ಅಂದರೆ ಎಲ್ಲ ಒಂದೇ ಕಡೆ ಸಿಗುತ್ತೆ, ಬಟ್ ಸ್ವಲ್ಪ ಕಾಸ್ಟ್ಲಿ ಇದೆ ಗೈಸ್. ಈ ಫ್ರೂಟ್ಸು ನೆಲ್ಲಿಕಾಯಿ ಎಲ್ಲ ನಾನು ಮಾರ್ಕೆಟಲ್ಲಿ ತಂದ್ವಲ್ಲ, ಬಟ್ ಇಷ್ಟೊಂದೆಲ್ಲ ಇಲ್ಲ. ಸೊ ಸ್ವಲ್ಪ ಕಮ್ಮಿ ಇದೆ ರೈಟ್ ಎಲ್ಲ. ಬಟ್ ಇಲ್ಲಿ ನೋಡಿದರೆ ರೇಟ್ ಎಲ್ಲ ಜಾಸ್ತಿ ಇದೆ.
ಇಲ್ಲಿ ನೋಡಿ, ಪಪ್ಪಾಯ ನೂರು ರೂಪಾಯಿಗೆ ನಾಲ್ಕು ಕೆ ಜಿ, ಇಲ್ಲಿ ಮೂವತ್ತೈದು ರೂಪಾಯಿ ಕೆ ಜಿ. ಓಕೆ, ಅವ್ರು ಏನು ತಗೋತವ್ರೆ ನೋಡೋಣ ಬನ್ನಿ. ಗೋಧಿ ಹಿಟ್ಟು ತಗೊಳ್ಳಿ. ರೈಟ್ ಚೆಕ್ ಮಾಡ್ತಿದ್ಯಾ ಆನ್ಲೈನಲ್ಲಿ? ಏನು ಚೆಕ್ ಮಾಡಿದ್ರು ತಗೊಳ್ಳೇಬೇಕಲ್ಲ, ತಗೊಳ್ಳಿ. ನೋಡಿ ಇಲ್ಲೆಲ್ಲ ಜ್ಯೂಸ್. ಹಾಸನಲ್ಲಿ ಸ್ಮಾರ್ಟ್ ಬಜಾರ್ ಯಾವ ಥರ ಇದೆ ಅಂತ ನೋಡಿ ಗೈಸ್, ನೋಡಿ. ಸೌತೆಕಾಯಿ ಮಾತ್ರ ಹೆವಿ ಜಾಸ್ತಿ ಆಯಿತು ನೋಡಿ. ಇದು ಎಷ್ಟು ಚೆನ್ನಾಗಿ ಕಾಣಿಸ್ತೈತೆ ಫ್ರೇಮು ಅಲ್ಲ. ಯಾವ್ದು ತಗೊಂಡ್ರಿ? ಆಶೀರ್ವಾದ? ಇದೇನಿದು?
ಬೇಸನ್ ಒಂದು ಕೆ ಜಿ ನೂರ ಐದು ರೂಪಾಯಿ ಅಂತ ತಗೋ, ಬೈ ಒನ್ ಗೆಟ್ ಒನ್.
ಏನು
ಬೇಸನ್ ಕಡಲೆ ಹಿಟ್ಟು.
ಕಡಲೆ ಹಿಟ್ಟು ನೂರೈದು ರೂಪಾಯಾ?
ಹ್ಞೂ,
ಎಷ್ಟು ಕೆ ಜಿ?
ಇನ್ನೂರ ಹತ್ತು ರೂಪಾಯಿ ಐತೆ, ನೂರ ಐದು ರೂಪಾಯಿ
ಹಾಂ, ಅಲ್ಲ ಒಂದು ಕೆ ಜಿ ಅಷ್ಟೊಂದಾ? ಜಾಸ್ತಿ ಆಗಲಿಲ್ವಾ?
Buy one get one.
ಅಲ್ಲಿದ್ದು ಅಲ್ಲಿಗೆ ಬಂತಲ್ಲಪ್ಪ. ಒಡ್ನ ಗೋಧಿ ಹಿಟ್ಟು ಬೇಕು. ಇದು ಇದರಲ್ಲಿಲ್ವಾ? ಅಲ್ಲಿ ತಗೋತೀವಲ್ಲ, ಅಲ್ಲಿ ತಗೋಣ ನೋಡಿ, ನೋಡೋಣ. ಪ್ಯಾಕೆಟೇ ಸ್ವಲ್ಪ ಕಾಸ್ಟ್ಲಿ ಇರುತ್ತೆ. ಇದು ಶುಗರ್ ಪವರ್ ಶು ಬೇಡಪ್ಪ, ನಮ್ಮ ಅಮ್ಮ ಮೇಲೆ ಮತ್ತೆ ಕಾಫಿ ಸ್ಟಾರ್ಟ್ ಮಾಡಿಬಿಡುತ್ತೆ. ಇದೆಲ್ಲ ಜ್ಯೂಸ್ ತಗೋಬೇಕು ಹೋಗ್ಬೇಕಾರೆ, ದಾವತ್ತೈತಿ ಈ ಕಡೆ ಎಲ್ಲ.
ಗೋಧಿ ಬಿಡಿಸ್ಕೊಂಡು ಗೋಧಿ ಹಿಟ್ಟು ಮಾಡಿಸ್ಕೊಳ್ಳಿ ಬಿಡು, ನಲ್ವತ್ತೆರಡು ರೂಪಾಯಿ ಕೆ ಜಿ.
ಹಾಂ, ಗೋಧಿನ ಅಲ್ಲ, ಇದು ಬಿಡಿಸಿ ಇದು ಮಾಡಿ ಒಣಗಿಸಿ ತೊಳೆದಾಕಿ ಎಲ್ಲ ಬಿಡಿಸ್ಬೇಕಲ್ಲ ಅಂತ.
ಇದೇ ಒಂದು ಐದು ಕೆ ಜಿ ತಗೊಬಿಡು.
ಹಾಂ, ತಗ ಈ ಬೇಳೆಗಳೆಲ್ಲ ಗಂಟಾಕಣನ ಇರು, ತಗೋತೀನಿ ಎಲ್ಲ. ಬಿಸ್ಕೆಟ್ ಐಟಮೇ ಬೇಡ ನಡಿಯಪ್ಪ.
ಕ್ಯಾಶು ಬಾದಾಮ್
ನೋಡಿ ಎಷ್ಟು ವೆರೈಟಿ ಬಿಸ್ಕೆಟ್ ಐತೆ, ಇಷ್ಟು ವೆರೈಟಿ ಬಿಸ್ಕೆಟು. ನಡಿಯಪ್ಪ, ಬಿಸ್ಕೆಟ್ ಬೇಡ, ಅವಳು ತಿನ್ನಲ್ಲ, ನಂಗೂ ಇಷ್ಟ ಇಲ್ಲ ಬಿಸ್ಕೆಟ್ ಏನು ಬೇಡ ಬೇಡ. ನಡೀರಿ,
ನೋಡಕ್ಕಾದ್ರೂ ಬಿಡು, ಒಲಿ ಅದ್ಲ
ನೋಡೋದೇನು ತಗೊಳದಾದ್ರೆ ನೋಡೋಣ, ಮೇಕ್ ಹೋಗೋಣ ನಡೀರಿ. ಅಲ್ಲಿ ಇಷ್ಟು ಐಟಮ್ಸ್ ತಗೊಂಡಿದ್ದೀವಿ. ಇಲ್ಲೆಲ್ಲ ಗ್ಲಾಸ್ ಐಟಮ್, ಲೋಟ, ತಟ್ಟೆ, ಪ್ಲೇಟು, ಬೌಲ್ ಎಲ್ಲ ಸೂಪರ್ ಆಗಿದೆ. ಲಿಫ್ಟಲ್ಲಿ ಹೋಗೋಣ. ಡಸ್ಟ್ಬಿನ್ ಚೆನ್ನಾಗಿದ್ದಾವೆ ನೋಡಿ ಗೈಸ್. ಇಲ್ಲಿ ಬೌಲ್ ಕಾಣಿಸ್ತಿದ್ಯಾ? ನಂಗೆ ತುಂಬ ಇಷ್ಟ ಆಯ್ತಲ್ಲ ಬೌಲು, ಮಜ್ಜಿಗೆ ಕುಡಿಯೋಕ್ಕೆಲ್ಲ. ಓ, ದೀಪಾವಳಿಗೆಲ್ಲ, ದಸರಾಗೆ ದೀಪಾವಳಿಗೆಲ್ಲ ಕ್ಯಾಂಡಲ್ ಸ್ಟಾರ್ಟ್ ಆಗ್ಬಿಟ್ಟವೆ. ತಗೋ ಈ ಕ್ಯಾಂಡಲು ಕಾಂಪೌಂಡ್ ಮೇಲೆ ಹಚ್ಚೋಕ್ಕೆಲ್ಲ. ಛತ್ರಿ ಛತ್ರಿ ಛತ್ರಿ, ಇದೆಲ್ಲ ಫುಲ್ಲು ಕಾಸ್ಮೆಟಿಕ್ಸ್ ಐಟಮ್.
ಯಾವ್ದು ಪೇಸ್ಟ್?
ಪೇಸ್ಟು ಕೋಲ್ಗೇಟ್ ಆ ಕಡೆ ಇರಬೇಕು ನೋಡಿ, ಕೋಲ್ಗೇಟು. ಮತ್ತು ಅಮ್ಮ ಗ್ರೌಂಡ್ ಫ್ಲೋರ್ ಸೋಪು ಮತ್ತು ಅಪ್ಪುಗೆ ಸಂತೂರು. ಎಷ್ಟು ವೆರೈಟಿ ಪೇಸ್ಟ್ ಇದೆ ಅಲ್ಲ. ಯಾವ ತಗೊಂಡೆ?
ಸಾಕಷ್ಟು.
ಹಾಂ, ಸಾಕು ಸಾಕು. ಚೆನ್ನಾಗಿರಲ್ವ ಕೋಲ್ಗೇಟು?
ಮನೇಲಿ ತಾನೇ ಯೂಸ್ ಮಾಡೋದು.
ನಮ್ಮನೇಲಿ ಯೂಸ್ ಮಾಡೋದು ಕೋಲ್ಗೇಟೆ. ಬಾ ಕಡೆ ನೋಡೋದು ಒಂದು ರೌಂಡು. ಇಲ್ಲೆಲ್ಲ ಏನೇನೋ ಇದೆ. ಸಂತೂರ್ ಸೋಪು, ಬ್ರಷ್ಷು
ಯಾರಿಗೆ?
ಅಮ್ಮಗೆ. ಮನೇಲಿ ಒಂದು ಎರಡು ಮೂರು ಇರಲಿ ಇಟ್ಕ. ನೋಡಿ ಯಾವ ಚೆನ್ನಾಗಿದಾವೆ. ಇಲ್ಲೆಲ್ಲ ಇದ್ದಾವೆ ಎಲ್ಲ ಏರ್ ಕಂಡೀಷನರ್ ಭಾಳ ಚೆನ್ನಾಗಿದೆ. ಎಲ್ಲ body lotion, shampoo, diaper, Surf Excel washing ಮಿಷಿನ್ಗೆ ಹಾಕೋದೆಲ್ಲ, ಬಟ್ಟೆದೆಲ್ಲ.